ನಾನು ಆಗ ನಾನು ಸ್ಪೋಕ್ಸ್ ಪರ್ಸನ್ ಆಗಿದ್ದೇನೆ. ಉಪಾಧ್ಯಕ್ಷ ಇದ್ರು ವಿಜೇಂದ್ರ ಅಂತ ಹೇಳಿ, ಪುತ್ರ ಯಾರ್ದು ಯಡಿಯೂರಪ್ಪ ಅವ್ರದ್ದು. ಅವ್ರು ನಾನು ಆಫೀಸ್ಗೆ ಬರ ಬರಮಾಡಿಕೊಂಡ್ರು ಒಮ್ಮೆ. ಬರಮಾಡಿಕೊಂಡು ನಂತರ ನೀವು ಬಹಳ ಹೋರಾಟ ಮಾಡಿದ್ದೀರಾ, ನೀವು ಹತ್ತು ವರ್ಷದ ಸತತ ಹೋರಾಟ, ಆದರೆ ಇದು ಎಲ್ಲಿ ತನಕ ಮಾಡ್ತೀರಾ ನೀವು, ಇದು ಮಾಡ್ತಾ ಎಷ್ಟು ಸಮಯ ಇದು ಮಾಡ್ತೀರಾ? ಅಲ್ಲ, ರೀಸೆಂಟ್ಲಿ ನಿಮಗೆ ಕೋವಿಡ್ ಕೂಡ ಆಗಿತ್ತು. ಕೋವಿಡ್ ಆಗಿ ದೊಡ್ಡ ಬಿಲ್ ಅಮೌಂಟ್ ಆದಾಗ ನಿಮಗೆ ಆ ದುಡ್ಡು ಕಟ್ಟಲಿಕ್ಕೆ ನಿಮ್ಮ ದುಡ್ಡು ಇಲ್ಲ, ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದು ಕಟ್ಟಿದ್ರು. ಏನಪ್ಪ ಹಾಸ್ಪಿಟಲ್ ನಾನು ಇದ್ದೆ, ಅದು ಫ್ರೆಂಡ್ಸ್ ಮಾತ್ರ ಕಟ್ಟಿದ್ದಲ್ಲ, ನಂದೇ ದುಡ್ಡು ಕೂಡ ಇತ್ತು, ನನ್ನ ದುಡ್ಡು ಬಂದಿದ್ದಿಲ್ಲ ಆಗ. It was delayed by one day bank transfer ಏನೋ. ಆಗ ನಾನು ಹೇಳಿದೆ, ಇಲ್ಲ ನಾನು ನೆಕ್ಸ್ಟ್ ಡೇನೇ ಡಿಸ್ಚಾರ್ಜ್ ಆಗೋದು, ನೀವು ಡಿಸ್ಚಾರ್ಜ್ ಆಗಲ್ಲ, ನಿಮ್ಗೆ ದುಡ್ಡು ಕಟ್ಟಿದ ಮೇಲೆ. ಇಲ್ಲ ಇಲ್ಲ ಇಲ್ಲ, ನೀವು ಹೋಗಿ ನೀವು ಡಿಸ್ಚಾರ್ಜ್ ಯಾವಾಗ ಬೇಕಾದ್ರೆ ಕೊಡಿ. ಇಲ್ಲ ನಾನು ಕೊಟ್ಟೆ ಹೋಗುದಂತ ನೆಕ್ಸ್ಟ್ ಡೇ ಆಯಿತು, ನಾನು ಕೊಟ್ಟಿದ್ದೆ. ಆ ವಿಷಯ ಕೂಡ ತಿಳಿದಿದ್ರು ಅವರು. ಅದನ್ನ ನೀವು ದೊಡ್ಡ ಒಂದು ಸಂಖ್ಯೆ ಹೇಳಿ ನನಗೆ, ಅದು ಹೋರಾಟ ಬಿಟ್ಬೇಡ ಅಂತೇಳಿ ಅಪ್ಪ ಮಗನ. ಆಗ ನಂಗೆ ಸಿಟ್ಟು ಬಂತು, ಸರಿಯಾಗಿ ಬೈದೆ, ಕಳ್ಳ ನೀನು ಯಾವ್ದಕ್ಕೆ ಬಂದಿದ್ದೆ ಅಂದ್ರೆ ಇದು ಬ್ರೋಕರ್ ಆಗಿ ಬಂದಿದೆ ಅಂತೇಳಿ. ಅವರೇ ನನಗೆ ನೂರೈವತ್ತು ಕೋಟಿ ಆಫರ್ ಮಾಡಿದಾಗ ನಾನು ಮಾಡಿ, ನೀನೇನು ಬ್ರೋಕರ್ ಮಾಡ್ತೀಯ ಅಂತೇಳಿ. ಇಲ್ಲ ಇಲ್ಲ ಇಲ್ಲ, ನಾನು ಕೇಸ್ ಟೈಟ್ ಮಾಡ್ಲಿಕ್ಕೆ ಬಂದು ಗನ್ಮನ್ ಹಿಡ್ಕೊಂಡು ಓಡೇ ಬಿಟ್ಟ. ನಾನು ಹೊರಗಡೆ ಬಂದೆ, ಬಾ ಬಾ ಕಳ ಕಳ ಬಾ ಅಂತೇಳಿ ಕರೆದೆ. I did the press conference. Same evening I did the press conference. I am happy to say that Kannadaprabha carried that where I called father and son are the thieving duos ಅಂತ ಹೇಳಿದ್ದಾರೆ. ಇಬ್ಬರು ಒಟ್ಟಿಗೆ ಸೇರಿ ಕಳ್ಳತನ ಮಾಡ್ತಿದ್ದಾರೆ. ಮುಸ್ಲಿಂ ಪ್ರಾಪರ್ಟಿ ಏನಿದೆಯೋ, ವಕ್ಫ್ ಪ್ರಾಪರ್ಟಿ ಏನಿದೆಯೋ ಅದನ್ನ ಕಬಳಿಕೆ ಕಬಳಿಸಿದವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. They are thieving, they are part of it in corruption ಅಂತೇಳಿ ಕನ್ನಡಪ್ರಭರು ಮಾಡಿದ್ರು. ಮತ್ತು ಕೆಲವು ಟಿವಿ ಕೂಡ ಅವರು ಕ್ಯಾರಿ ಮಾಡಿದ್ರು. ಬಾಕಿ ಅವರಿಗೆಲ್ಲ ಇವರು ಆರ್ಮ್ ಟ್ವಿಸ್ಟ್ ಮಾಡಿ ಬೆದರಿಸಿ ಬಾಕಿ ನ್ಯೂಸ್ ಪೇಪರ್ಗಳು ಕೆಲವರಿಗೆ ಮತ್ತು ಅವರಿಗೆಲ್ಲ ಅದನ್ನು ಅದು ಮಾಡಲಿಕ್ಕೆ ಬಿಡಲಿಲ್ಲ.
So, uh,
ಮತ್ತು ನನಗೆ ಮಾತಾಡಿದವರು ನಾನು ಮನೆಗೆ ಬಂದಿಲ್ಲ, ನಾನು ನೂರೈವತ್ತು ಕೋಟಿ ಕೊಟ್ಟಿಲ್ಲ ಅಂತೇಳಿ. ಈಗ ಕೂಡ ಅವರು ಕೊಟ್ಟು ತೋರಿಸುವ ಟಿ ವಿಯಲ್ಲಿ, ಅವ್ರು ಕೊಡಿಸುವ ವಿಡಿಯೋದಲ್ಲಿ ನೂರೈವತ್ತು ಕೋಟಿ ವಿಷಯವೇ ಇಲ್ಲ. ಮೌನ ಮೌನ ವಹಿಸಿ ಬಿಟ್ಕೊಂಡು ಅವರು ನಿಮಗೆ ಭಾಳಷ್ಟು ನೀವೊಂದು ಸಂಖ್ಯೆ ಹೇಳಿದರೆ ಭಾಳಷ್ಟು ನಿಮಗೆ ದುಡ್ಡು ಸಿಗುತ್ತೆ ಅಂತ ಹೇಳಿದರು ಅವರು. ನಾನು ಆಗ ಅವರ ಮೇಲೆ ಕ್ರೋಧಗೊಂಡು ಅವರು ನೀವು ಅವರೊಟ್ಟಿಗೆ ಸೇರಿದ್ರೆ ಅಂತೇಳಿ ಅವರು ಕೂಡ ಬೈದೆ, ನಾನು ಗಟ್ಟಿಯಾಗಿ ನಿಲ್ತೇನೆ ಇರುವ ಅಂತೇಳಿ. ಅದಾದ ತಕ್ಷಣವೇ ಯಡಿಯೂರಪ್ಪನವರು ಈ ಒಂದು ಇನ್ಸಿಡೆಂಟ್ ಆದ ತಕ್ಷಣವೇ ಯಡಿಯೂರಪ್ಪನವರು ನನ್ನ ವರದಿಯನ್ನು ಸದನದಲ್ಲಿ ಮಂಡನೆ ಮಾಡಿ.
ಕಾಲಜ್ಞಾನಿಗಳು ಹೇಳ್ತಿದ್ರಲ್ಲ, ಕಲಿಯುಗದಲ್ಲಿ ಮೋಸ ವಂಚನೆ ಹೆಚ್ಚಾಗುತ್ತೆ ಅಂತೇಳಿ. ನೋಡಿ, ಅನ್ವರ್ ಮಾನಪ್ಪಾಡಿಯವರು ಒಂದು ವಿಡಿಯೋದಲ್ಲಿ ಹೇಳ್ತಾರೆ, ಈ ನೂರ ಐವತ್ತು ಕೋಟಿ ರೂಪಾಯಿ ಲಂಚ ಕೊಡಲಿಕ್ಕೆ ಬಂದಿದ್ರು ಯಾರು ಅಂದರೆ ಬಿ ಎಸ್ ಯಡಿಯೂರಪ್ಪನವರು ಮತ್ತು ಅವರ ಮಗ ವಿಜಯೇಂದ್ರ ಅಂತ. ಇದು ಅವರೇ ಹೇಳಿರುವಂತಹ ವಿಡಿಯೋ, ಅವರ ಮಾತುಗಳಲ್ಲೇ ಬಂದಿರುವಂಥದ್ದು, ಇದು ಯಾವುದು ಎಡಿಟೆಡ್ ಅಲ್ಲ.
ಯಾವ ಸ್ಥಿತಿಗೆ ಹೋಗ್ತಾ ಇದೆ ಈ ಪ್ರಜಾಪ್ರಭುತ್ವ ವ್ಯವಸ್ಥೆ? ಈ ಜನರು ಕಟ್ತಾ ಇರುವಂತಹ ತೆರಿಗೆ ಹಣವನ್ನು ಕೆಲವೇ ಕೆಲವು ರಾಜಕಾರಣಿಗಳು ಸ್ವಂತಕ್ಕೆ ಬಳಸ್ಕೊಂಡು ನಮ್ಮನ್ನೇ ಖರೀದಿ ಮಾಡ್ತಾ ಇದ್ದಾರೆ. ಆದರೂ ಸಹ ನಮಗೆ ಇದರ ಬಗ್ಗೆ ಯಾವುದೇ ಪರಿಜ್ಞಾನ ಇಲ್ಲ. ಒಂದು ಹೋರಾಟವನ್ನು ಕೈಬಿಡೋದಕ್ಕೆ ನೂರ ಐವತ್ತು ಕೋಟಿ ರೂಪಾಯಿಯನ್ನು ಆಫರ್ ಮಾಡ್ತಾರೆ ಅಂತಂದರೆ ಅವರಿಗೆ ಅದರಿಂದ ಎಷ್ಟು ಕೋಟಿಗಟ್ಟಲೆ ಲಾಭ ಸಿಗ್ಬೋದು? ವಿಚಾರ ಮಾಡಬೇಕಾಗಿರೋದು ಯಾರು? ಈ ದೇಶದ ಪ್ರಜೆಗಳು. ಇದನ್ನು ಹೇಳಿದ್ದಂಥವ್ರು ಯಾರು? ಅದೇ ಪಕ್ಷದ ಅನ್ವರ್ ಮಾನಪ್ಪಾಡಿಯವರು. ಇದನ್ನು ಪ್ರಶ್ನೆ ಮಾಡ್ತಾ ಇರೋದು ಯಾವಾಗ? ಈಗ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆಡಳಿತ ಪಕ್ಷದಲ್ಲಿರುವಂಥ ಕಾಂಗ್ರೆಸ್ ಪಕ್ಷದವರು ಪ್ರಶ್ನೆ ಮಾಡ್ತಾ ಇದ್ದಾರೆ, ವಿರೋಧ ಪಕ್ಷದವರು ನಾವು ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಚೆನ್ನಾಗಿ ಸತ್ಯವಾದಂತಹ ವಿಚಾರವನ್ನು ಸುಳ್ಳು ಅಂತ ಹೇಳಿ ಅದನ್ನು ಉಲ್ಟಾ ಮಾಡ್ತಾ ಇದ್ದಾರೆ. ನಮ್ಮ ಜನಗಳಿಗೆ ಇದು ಹೌದಾ ಅಲ್ವಾ ಅಂತ ಯೋಚಿಸುವಂಥ ಶಕ್ತಿನೂ ಇಲ್ಲ. ಅದಕ್ಕಾಗಿ ಈ ದೇಶದ ಪ್ರಜಾಪ್ರಭುತ್ವ ಅಧೋಗತಿಯತ್ತ ಹೋಗ್ತಾ ಇದೆ. ಸತ್ಯ ಅಲ್ವಾ ಇದು? ಈ ವಿಡಿಯೋ ಸತ್ಯ ಅಲ್ವಾ ಇದು? ಹಾಗಾದರೆ ಮನ ಅನ್ವರ್ ಮಾನಪ್ಪಾಡಿ ಅವರು ಹೇಳಿರುವುದು ಯಾರ ವಿರುದ್ಧ ಹೇಳಿದ್ರು? ಯಡಿಯೂರಪ್ಪನವ್ರ ವಿರುದ್ಧ ಹೇಳಿದ್ರು, ಬಿ ವೈ ರಾಘವೇ ವಿಜಯೇಂದ್ರ ಅವ್ರ ಬಗ್ಗೆ ಹೇಳಿದ್ರು. ಬಿ ವೈ ವಿಜಯೇಂದ್ರ ಅವ್ರು ಏನೀಗ ಭಾರತೀಯ ಜನತಾ ಪಕ್ಷದ ರಾಜ್ಯಾಧ್ಯಕ್ಷರು, ಒಂದು ಪಕ್ಷವನ್ನು ಮುನ್ನಡೆಸ್ತಾ ಇರುವಂಥವರು. ಯತ್ನಾಳ್ ಅವರು ಪದೇ ಪದೇ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನ ಮಕ್ಕಳ ಮೇಲೆ ಕಿಡಿಕಾರ್ತಾ ಇರುವಂಥವ್ರು. ಇಂತಹ ಸಮಯದಲ್ಲಿ ಅನ್ವರ್ ಮಾನಪ್ಪಾಡಿಯವರ ಈ ಮಾತುಗಳು ಒಂದಕ್ಕೊಂದು ಪುಷ್ಟಿ ಕೊಡ್ತಾ ಇದೆ ಅನಿಸ್ತಾ ಇಲ್ವಾ? ಇಲ್ಲಿ ಎಲ್ಲ ರಾಜಕಾರಣಿಗಳು ಒಂದೇನೆ. ಇವತ್ತೇನು ಯತ್ನಾಳ್ ಅವರು ಜಮೀರ್ ಅಹಮದ್ ಅವರ ವಿರುದ್ಧ ವೇದಿಕೆಗಳ ಮೇಲೆ ಬಹಿರಂಗವಾಗಿ ಚರ್ಚೆ ಮಾಡ್ತಾರೆ, ವಿರೋಧ ವ್ಯಕ್ತಪಡಿಸ್ತಾರೆ, ಸದನದಲ್ಲಿ ವಿರೋಧ ವ್ಯಕ್ತಪಡಿಸ್ತಾರೆ. ಅವ್ರ ಆಫೀಸಲ್ಲಿ ಕೂತ್ಕೊಂಡು ಒಬ್ರಿಗೊಬ್ರು ಕೈ ಕೊಟ್ಕೊಂಡು ನಗುನಗುತ್ತಾ ಮಾತಾಡ್ತಾ ಇರ್ತಾರೆ. ಇದು ಜನರನ್ನು ಮೂರ್ಖರನ್ನಾಗಿ ಮಾಡ್ತಾ ಇರುವಂತಹ ರಾಜಕಾರಣಿಗಳು. ಈ ಜನರಿಗೆ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದು ಗೊತ್ತಿಲ್ಲದಂತಹ ಅಷ್ಟೊಂದು ಮೂರ್ಖರಾಗಿರುವಂಥದ್ದು ಈ ಜನಗಳಿಗೆ ಈ ದೇಶದ ಪ್ರಜಾಪ್ರಭುತ್ವವನ್ನು ನಾವು ಉಳಿಸ್ಬೇಕು ಅಂತ ಯಾರಿಗೂ ಅನ್ನಿಸ್ತಾ ಇಲ್ಲ. ಇವತ್ತು ನೋಡಿ, ಬೆಳಗಾವಿ ಅಧಿವೇಶನ ನಡೀತಾ ಇದೆ. ರೋಡು ರೋಡಿನಲ್ಲಿ ಫ್ಲೆಕ್ಸ್ಗಳನ್ನು ಕಟ್ಟಿದ್ದಾರೆ, ನಾಮಫಲಕಗಳನ್ನು ಕ್ಲೋಸ್ ಮಾಡಿ ಕಟ್ಟಿದ್ದಾರೆ. ಯಾರ ಹಣ ಇದೆಲ್ಲಾನು? ಇವರ ಏನು ಶೋಕಿಗಳಿಗೋಸ್ಕರವಾಗಿ ಜನರ ತೆರಿಗೆ ಹಣವನ್ನು ಹಾಳು ಮಾಡಬೇಕಾ? ಇವರ ಶೋಕಿಗಳಿಗೋಸ್ಕರವಾಗಿ ಈ ಜನರು, ಸಾಮಾನ್ಯ ಜನರು ಶಿಕ್ಷೆ ಅನುಭವಿಸ್ಬೇಕಾ? ಇದು ಯಾರೂ ಪ್ರಶ್ನೆ ಮಾಡೋದಿಲ್ಲ ಅಂತೇಳಿ ಅವರಿಗೆ ಗೊತ್ತಿರೋದ್ರಿಂದ ಇಷ್ಟೆಲ್ಲ ನಡೀತಾ ಇದೆ. ಒಂದು ಒಂದು ಹೋರಾಟವನ್ನು ಕೈ ಬಿಡೋದಕ್ಕೆ ಇನ್ನೂರೈವತ್ತು ಕೋಟಿ ರೂಪಾಯಿಗಳನ್ನು ಆಫರ್ ಮಾಡ್ತಾರೆ. ಅದರಲ್ಲಿ ನೂರೈವತ್ತು ಕೋಟಿ ರೂಪಾಯಿಗಳ ವಿಚಾರವನ್ನು ಈಗೇನು ಆಡಳಿತ ಪಕ್ಷದವರು ಮಾಡ್ತಾ ಇದ್ದಾರೆ. ಅದಕ್ಕೆ ಪೂರಕವಾಗಿ ಅನ್ವರ್ ಮಾನಪ್ಪಾಡಿಯವರ ಈ ಒಂದು ವಿಡಿಯೋ ಇವತ್ತು ಸಾಕ್ಷ್ಯ ಹೇಳ್ತಾ ಇದೆ. ಹೌದಾ? ಇದ್ಯಾವುದು ಸೃಷ್ಟಿ ಮಾಡಿದ್ದಲ್ಲಲ್ಲ. ಯಾತಕ್ಕೋಸ್ಕರವಾಗಿ ಜನರು ಬಾಯಿ ಮುಚ್ಕೊಂಡಿದ್ದಾರೆ? ಯಾತಕ್ಕೋಸ್ಕರವಾಗಿ ಈ ಮೀಡಿಯಾಗಳು ಬಾಯಿ ತೆಗಿತಾ ಇಲ್ಲ? ಈ ಮೀಡಿಯಾಗಳಿಗೂ ಒಂದಷ್ಟು ದುಡ್ಡನ್ನು ಅವ್ರ ಬಾಯಿಗೆ ಹಾಕಿರ್ತಾರೆ. ಇವತ್ತು ಮಾಧ್ಯಮಗಳು ಯಾವ ರೀತಿ ಇದೆ ಅಂತಂದರೆ ತಮ್ಮತನವನ್ನು ತಾವು ಮಾರ್ಕೊಂಡಿದ್ದಾರೆ. ಅದಕ್ಕೋಸ್ಕರವಾಗಿ ಇಂತಹ ವಿಡಿಯೋಗಳು ಬಂದರೂ ಸಹ ಅದರ ಬಗ್ಗೆ ಯಾರೂ ಚರ್ಚೆ ಮಾಡೋದಿಲ್ಲ, ಯಾರನ್ನು ಪ್ರಶ್ನೆನೂ ಕೇಳೋದಿಲ್ಲ. ಅದು ಅವ್ರಿಗೂ ಗೊತ್ತಿದೆ. ಇದು ನಮ್ಮ ದೇಶದ ಇವತ್ತಿನ ಪರಿಸ್ಥಿತಿ. ಸಾಕ್ಷಿ ಮುಂದೆ ಇದ್ದರೂ ಸಹ ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಾ ಇದ್ದಾರೆ. ಎಲ್ಲಿಯವರೆಗೂ ಈ ದೇಶ ಪರ ವಿದೇಶಿಗರ ಕೈಗಳಲ್ಲಿ ಕೊಟ್ಟು ಮತ್ತೊಮ್ಮೆ ಬ್ರಿಟಿಷರ ಆಳ್ವಿಕೆಗೋ ಅಮೆರಿಕನವರ ಕೈಗೆ ಹೋಗಿ ಹೋಗುವಂಥ ಸನ್ನಿವೇಶ ಬರೋವರೆಗೂ ಈ ದೇಶದ ಜನರಿಗೆ ನಮ್ಮ ದೇಶದ ಬಗ್ಗೆ ಅಭಿಮಾನನೂ ಬರೋದಿಲ್ಲ, ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆನೂ ಬರೋದಿಲ್ಲ, ಪ್ರಜಾಪ್ರಭುತ್ವವನ್ನು ಉಳಿಸ್ಬೇಕು ಅನ್ನೋದಿಲ್ಲ. ಇದು ವಾಸ್ತವ ಸತ್ಯ. ಎಲ್ಲಿಯವರೆಗೂ ನಿಸ್ಸಹಾಯಕರಾಗಿರ್ತೀವ ಪ್ರಜೆಗಳು, ಅಲ್ಲಿಯವರೆಗೂ ಈ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಅನ್ನಿಸ್ಕೊಂಡಿರೋರು ಈ ಪ್ರಜೆಗಳನ್ನು ಬುಗುರಿಯ ರೀತಿ ಆಟ ಆಡಿಸ್ತಾನೆ ಇರ್ತಾರೆ. ಬುಗುರಿಯ ರೀತಿ ಅವರು ಆಟ ಆಡಿಸ್ತಾ ಜನರನ್ನು ತೋರಿಸಿ ಹಣ ಮಾಡ್ತಾ ಅವರು ಮುಂದುವರ್ಕೊಂಡು ಇವತ್ತು ಈ ದೇಶದಲ್ಲಿ ಜನಪ್ರತಿನಿಧಿಗಳು ಅಂದರೆ ಜನಸೇವಕರಾಗಿರಬೇಕಾಗಿತ್ತು, ಇವತ್ತು ಮಹಾರಾಜರಾಗಿ ಮೆರೀತಾ ಇದ್ದಾರೆ. ಈ ಜನಗಳು ಐನೂರು ರೂಪಾಯಿ ಸಾವಿರ ರೂಪಾಯಿಗೆ ಓಟ್ಗಳನ್ನು ಮಾರಿಕೊಂಡು ಅವ್ರ ಮುಂದೆ ಕೈಯೊಡ್ಕೊಂಡು ಭಿಕ್ಷುಕರಾಗಿದ್ದಾರೆ. ಜನಪ್ರತಿನಿಧಿಗಳು, ಜನಸೇವಕರು ಮಹಾರಾಜರಾಗಿ ಮೆರೀತಾ ಇದ್ದಾರೆ. ಇದು ವಾಸ್ತವ ಸತ್ಯ. ಇದು ಇವತ್ತು ಕಲಿಯುಗದಲ್ಲಿ ಏನು ಮೋಸ, ದ್ರೋಹ, ಅನ್ಯಾಯ ನಡೀತಾ ಇದೆ, ಈ ಅನ್ಯಾಯಗಳು ಈ ಪ್ರಪಂಚದ ವಿನಾಶಕ್ಕೆ ಏನು ಮೂಲ ಅಂತೇಳಿ ಕಾಲಜ್ಞಾನಿಗಳು ಹೇಳಿದ್ರಲ್ಲ, ಅದೇ ರೀತಿ ನಿಶ್ಶಕ್ತ ಜೀವಂತ ಶವಗಳಾಗಿ ಈ ದೇಶದ ಪ್ರಜೆಗಳು ನಡ್ಕೊಳ್ತಾ ಇದ್ದಾರೆ. ಎಚ್ಚರಿಸುವವರ ಮಾತನ್ನು ಕೇಳುವಂತಹ ಪರಿಸ್ಥಿತಿಯಲ್ಲಿ ಇಲ್ಲ ಇವತ್ತು ಜನ. ಅವ್ರಿಗೆ ಬೇಕಾಗಿರುವುದು ಕಲರ್ಫುಲ್ ಜಗತ್ತು, ಅವ್ರಿಗೆ ಬೇಕಾಗಿರುವುದು ಈ ಕಲರ್ ಕಲರಾಗಿ ಮಾತನಾಡುವಂಥವರು, ಸತ್ಯ ಹೇಳೋರು ಬೇಕಾಗಿಲ್ಲ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.